ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ ತಲುಪುವಂತೆ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಬೆಂಬಲಿಸಿ ನನ್ನನ್ನು. ಅದಿಲ್ಲ ಅಂದರೆ ಒಂದು ಹಿಡಿ ಪ್ರೀತಿಯನ್ನು ಕೊಡಿ. ಎಸ್, ಇವತ್ತಿನ ಎರಡು ಮಹತ್ವದ ರಾಜಕೀಯ ಬೆಳವಣಿಗೆಗಳು. ಒಂದು NDA ಸಭೆ, ಇನ್ನೊಂದು ಇಂಡಿಯಾ ಮೈತ್ರಿಕೂಟದ ಸಭೆ. ಭಾರತದ ರಾಜಕಾರಣದ ದೃಷ್ಟಿಯಿಂದ ಈ ಎರಡೂ ಸಭೆಗಳು ಬಹಳ ಮುಖ್ಯವಾದ್ದವು. ಯಾಕೆಂದರೆ ಚುನಾವಣೆ ಮುಗಿದಿದೆ, ಚುನಾವಣೆ ಫಲಿತಾಂಶ ಬಂದಿದೆ, ಹೊಸ ಸರ್ಕಾರ ರಚಿಸಬೇಕಾಗಿದೆ. ಅದರ ಜೊತೆಗೆ ಯಾವುದೇ ಪಕ್ಷಕ್ಕೂ ಕೂಡ ಎಬ್ಸಲ್ಯೂಟ್ ಆದ ಮೆಜಾರಿಟಿ ಇಲ್ಲ. 10 ವರ್ಷಗಳ ನಂತರ ಮತ್ತೆ ಸಮ್ಮಿಶ್ರ ಸರ್ಕಾರದ ಯುಗ ಪ್ರಾರಂಭ ಆಗ್ತಾ ಇದೆ. ಹಾಗೆ ನೋಡಿದ್ರೆ ಭಾರತ ರಾಜಕಾರಣದಲ್ಲಿ ಸುಮಾರು 2-3 ದಶಕಗಳ ಕಾಲ ಇದೇ ಸಮ್ಮಿಶ್ರ ಸರ್ಕಾರದ ಯುಗ ಇತ್ತು. ಸೊ 10 ವರ್ಷಗಳ ಕಾಲ ಮೋದಿ BJPಯ ನೇತೃತ್ವದಲ್ಲಿ ಅಬ್ಸಲ್ಯೂಟ್ ಮೆಜಾರಿಟಿಯನ್ನು ಪಡೆದು ಸರ್ಕಾರವನ್ನು ನಡೆಸಿದರು. ಈಗ ಬದಲಾಗಿದೆ. ಹಾಗೆ ನೋಡಿದರೆ ಸಮ್ಮಿಶ್ರ ಸರ್ಕಾರ ನಡೆಸುವುದಿದೆಯಲ್ಲ, ಅದು ಸಾಮಾನ್ಯವಾದ ಕೆಲಸ ಅಲ್ಲ. ವಾಜಪೇಯಿ ಅವರಿಗೆ ಅದು ಗೊತ್ತಿತ್ತು, ಮನಮೋಹನ್ ಸಿಂಗ್ ಅವರು ಅದನ್ನು ನಡೆಸಬಲ್ಲವರಾಗಿದ್ದರು. ಸೊ ಮೋದಿ ಅವರ ತಮ್ಮ ರಾಜಕೀಯ ಬದುಕಿನಲ್ಲಿ ಇದುವರೆಗೆ ಸಮ್ಮಿಶ್ರ ಸರ್ಕಾರವನ್ನು ನಡೆಸಿದವರೇ ಅಲ್ಲ. 2000 ನಂತರ ಅವರ ರಾಜಕಾರಣ ಇದೆಯಲ್ಲ, ಅವರು ಮುಖ್ಯಮಂತ್ರಿ ಆದಾಗಲಾಗಲಿ ಅದರ ನಂತರ ಪ್ರಧಾನಿ ಆದಾಗಲಾಗಲಿ ಅವರು ಸಮ್ಮಿಶ್ರ ಸರ್ಕಾರ ನಡೆಸಬೇಕಾದ ಸ್ಥಿತಿನೇ ಬಂದಿರಲಿಲ್ಲ. ಈಗ ಬಂದಿದೆ. ಸೊ ಇವತ್ತಿನದು ಅದು ಮೊದಲ ಸಭೆ ಆಗಿತ್ತು. ಸುಮಾರು 35 ನಿಮಿಷಗಳ ಕಾಲ ಪ್ರಧಾನಿಯವರ ನಿವಾಸದಲ್ಲಿ ಈ ಸಭೆ ನಡೀತು. ಎಲ್ಲ ಈ ಒಂದು NDA ಮಿತ್ರ ಪಕ್ಷಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಎಲ್ಲರ ಕಣ್ಣು ಇದ್ದಂತಹ ಆಂಧ್ರ ಪ್ರದೇಶದ ತೆಲುಗು ದೇಶಂ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಬಂದಿದ್ದರು. ಅವರ ಪಕ್ಕದಲ್ಲೇ ನಿತೀಶ್ ಕುಮಾರ್ ಇದ್ದರು. ಸೊ ಅದೇ ಸಾಲಿನಲ್ಲಿ ಕರ್ನಾಟಕದಿಂದ ಹೋದಂಥ ನಮ್ಮ ಮಾಜಿ ಮುಖ್ಯಮಂತ್ರಿ ಇದ್ದರು. ಹಾಗೆಯೇ ಮೋದಿಯವರ ಜೊತೆ ಅಮಿತ್ ಶಾ ಇದ್ದರು. ಸೊ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಚರ್ಚೆ ನಡೀತು. ಚರ್ಚೆ ನಡೀತಾ ಇದ್ದಾಗ ಆವಾಗ ಆವಾಗ ಮಾಹಿತಿಗಳು ಬರ್ತಾ ಇದ್ವು.
ಒಂದು, ಅಷ್ಟು ಹೊತ್ತಿಗಾಗಲೇ ಸಚಿವ ಸಂಪುಟ ಸಭೆಯನ್ನು ಮುಗಿಸಿದಂಥ ಪ್ರಧಾನಿಯವರು ರಾಷ್ಟ್ರಪತಿಯವರನ್ನು ನೋಡಿ ರಾಷ್ಟ್ರಪತಿಯವರಿಗೆ ತಮ್ಮ ಸಚಿವ ಸಂಪುಟದ ಸಭೆಗೆ ಸಂಬಂಧಪಟ್ಟ ಹಾಗೆ ತಾವು ಸಲ್ಲಿಸಿದ ರಾಜೀನಾಮೆ ಪತ್ರವನ್ನು ಕೊಟ್ಟಿದ್ದರು. ರಾಷ್ಟ್ರಪತಿಗಳು ಅವರ ರಾಜೀನಾಮೆ ಪತ್ರವನ್ನು ಸ್ವೀಕರಿಸಿ ಮುಂದಿನ ವ್ಯವಸ್ಥೆ ಆಗುವವರಿಗೆ ಪ್ರಧಾನಿಯಾಗಿ ಹಂಗಾಮಿಯಾಗಿ ಮುಂದುವರಿಯೋದು, ಇದೆಲ್ಲ ನಡೆಯಬೇಕಾಗ್ತದೆ. ಆದರೆ ಇನ್ನೊಂದು ನನಗೆ ಬಹಳ ಕುತೂಹಲಕರವಾದ್ದು, ಒಂದು, ಈ NDA ಮಿತ್ರ ಪಕ್ಷಗಳು ಒಂದು ರೆಸೊಲ್ಯೂಷನನ್ನು ಪಾಸ್ ಮಾಡಿ ಅವರೇ ಹೋಗಿ ಅದನ್ನು ರಾಷ್ಟ್ರಪತಿಗಳಿಗೆ ಕೊಡಬೇಕು. ಅದು ಕೊಟ್ಟ ಮೇಲೆ ರಾಷ್ಟ್ರಪತಿಗಳು ಸರ್ಕಾರ ರಚಿಸುವಂತೆ ಅವ್ರನ್ನ ಇನ್ವೈಟ್ ಮಾಡಬೇಕು, ನಾಯಕರನ್ನ. ಅವರು ಇನ್ವೈಟ್ ಮಾಡಿದ ಮೇಲೆ ಸಮಯ ನಿಗದಿಯಾಗಬೇಕು, ಇದು ಸಂಪ್ರದಾಯ. ಆದರೆ ಬೆಳಗಿನ ಹೊತ್ತಿಗೆ ನರೇಂದ್ರ ಮೋದಿಯವರು ಯಾವಾಗ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತ ಮಾಧ್ಯಮಗಳು ಸುದ್ದಿಯನ್ನು ಹಾಕ್ತಾಯಿತ್ತು. 8ನೇ ತಾರೀಕು ರಾತ್ರಿ 8 ಗಂಟೆಗೆ. ಓಕೆ, ನನ್ನ ಆಕ್ಷೇಪ ಇಲ್ಲ. ಆದರೆ ಅದನ್ನು ನಿರ್ಧಾರ ಮಾಡುವ ಸಮಯ ಬಂದೇ ಇರಲಿಲ್ಲ. ಮೊದಲನೇದಾಗಿ ಇಷ್ಟು ಜನ ಈ ಪಕ್ಷಗಳು ನಮಗೆ ಬೆಂಬಲದಲ್ಲಿರುವಂಥ ಬೆಂಬಲ ಪತ್ರವನ್ನು ನರೇಂದ್ರ ಮೋದಿಯವರು ಪ್ರಧಾನಿಯವರಿಗೆ ಕೊಡಬೇಕಾದ ಪ್ರೊಸೆಸ್ ಆಗಬೇಕಲ್ವಾ? ಎಲ್ಲವೂ ಕೂಡ ಪ್ರಧಾನಿಯವರೇ ತೀರ್ಮಾನ ತೆಗೆದುಕೊಂಡ್ರೆ ರಾಷ್ಟ್ರಪತಿಗಳ ಕೆಲಸ ಏನು? ಬಟ್ ನಿನ್ನೆಯಿಂದ ಅದು ಕಾಣ್ತಾ ಇದೆ, ಓವರಾಲ್ ಡೆವಲಪ್ಮೆಂಟ್ ಏನಿದೆ ಅದನ್ನೆಲ್ಲವನ್ನ ನರೇಂದ್ರ ಮೋದಿಯವರು ಟೇಕ್ ಓವರ್ ಮಾಡಿದ್ದಾರೆ ಅಂತ. ನಿನ್ನೆ ನೀವು ಗಮನಿಸಿರಬಹುದು, ಮೊದಲನೇದಾಗಿ ಫಲಿತಾಂಶ ಸಂಪೂರ್ಣ ಹೊರಗೆ ಬಂದಿರಲಿಲ್ಲ. ಫಲಿತಾಂಶ ಹೊರಕ್ಕೆ ಬಂದ ಮೇಲೆ ಆ್ಯಕ್ಚುಲಿ ಚುನಾವಣಾ ಆಯೋಗ ಆಯ್ಕೆಯಾದವರ ಸಂಬಂಧಪಟ್ಟಾಗ ಅವರ ಹೆಸರನ್ನು ಪ್ರಕಟಿಸಬೇಕು, ಚುನಾವಣಾಧಿಕಾರಿಗಳು ಅವರಿಗೆ ಆ ಪತ್ರವನ್ನು ಕೊಡಬೇಕು. ಈ ಪ್ರೊಸೆಸ್ ಆಗುವುದಕ್ಕಿಂತ ಮೊದಲೇ BJP ಆಫೀಸಿಗೆ ಹೋಗ್ಬಿಟ್ಟು ನಮ್ಮದೇ ಸರ್ಕಾರ ಅಂತ ಪ್ರಧಾನಿಯವರು ಅನೌನ್ಸ್ ಮಾಡಿ, it's a childish thing ಅಂತ. ಅಂದರೆ ಯಾರಿಗೆ ಜನತಂತ್ರದ ಸಂಸದೀಯ ನಡವಳಿಕೆಗಳು, ಕಾರ್ಯವಿಧಾನಗಳು ಹೇಗೆ ನಡೆಯುತ್ತಿರೋದು ಗೊತ್ತಿರಲ್ವೋ ಅಂಥವ್ರು ಮಾತ್ರ ಕೆಲಸ ಮಾಡೋಕ್ಕೆ ಸಾಧ್ಯ. ಸೊ ಇವತ್ತು ಹಾಗೇನೆ ರಾಷ್ಟ್ರಪತಿಗಳು ನಿಮ್ಮನ್ನು ಇನ್ವೈಟ್ ಮಾಡಿ ಸಮಯ ನಿಗದಿ ಮಾಡಬೇಕು. ಅದಕ್ಕಿಂತ ಮೊದಲು ಇನ್ನೂ ಕೂಡ ಇದುವರೆಗೆ NDA ಸಭೆ ನಡೆಸಿ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಆ ಪತ್ರವನ್ನು ರಾಷ್ಟ್ರಪತಿ ಕೊಡಬೇಕು. ಆ ಕೆಲಸ ಆಗಿಲ್ಲ. ಬಟ್ ನಿರ್ಣಯ ತೆಗೆದುಕೊಂಡು ಈಗ ಸಂಜೆ ಹೊತ್ತಿಗೆ, ಈಗ ಒಂದು ಅರ್ಧ ಗಂಟೆ ಮೊದಲು ಅವರು ನಿರ್ಣಯವನ್ನು ಸಿದ್ಧಪಡಿಸಲಾಗಿದೆ, ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಅದೇನು ನಿರ್ಣಯ?
ಸೊ ನರೇಂದ್ರ ಮೋದಿಯವರೇ ನಮ್ಮ NDAಯ ನಾಯಕರಾಗಿ ನಾವು ಆಯ್ಕೆ ಮಾಡಿದ್ದೇವೆ ಅನ್ನೋ ಆ ಪತ್ರ ಸಿದ್ಧ ಆಗಿದೆ. ಅದರ ಸಮಸ್ಯೆ ಏನು ಗೊತ್ತಾ ನಿಮಗೆ? ಆ ಪತ್ರವನ್ನು ಎಷ್ಟೊತ್ತಿಗೆ ಕೊಡಬೇಕು ಅಂತ ಒಂದು ಚಾನಲ್ ಸಂಜೆ 7:30ಗೆ, ಇನ್ನೊಬ್ಬರು 8 ಅಂದರು. ಆದರೆ ಪ್ರಧಾನಿಯವರ ಮನೆಯಿಂದ ಹೊರಟಂತಹ ಈ NDA ನಾಯಕರುಗಳಿದ್ದಾರಲ್ಲ, ಅವರು ರಾಷ್ಟ್ರಪತಿ ಭವನಕ್ಕೆ ಹೋಗೇ ಇಲ್ಲ, ಒಬ್ಬೊಬ್ಬರು ಬೇರೆ ಕಡೆ ಹೋದರು. ಚಂದ್ರಬಾಬು ನಾಯ್ಡು ಅವರು ಹೋಗಿ ಮೀಟ್ ಮಾಡಿದ್ದು ಯಾರನ್ನು ಗೊತ್ತಾ? BJPಯ ಪಿಯೂಷ್ ಗೋಯಲ್ ಅವರನ್ನ. ಅವರ ಜೊತೆ ಮಾತುಕತೆ ಪ್ರಾರಂಭ ಆಯಿತು. ಈ ನಡುವೆ ಹಲವು ಸುದ್ದಿಗಳು ಬರ್ತಾ ಇದ್ವು. ಏನದು? ಒಂದನೇದಾಗಿ ಚಂದ್ರಬಾಬು ನಾಯ್ಡು ಅವರಿಗೆ 16 ಜನ ಅವರ ಏನು ಸಂಸತ್ ಸದಸ್ಯರಿದ್ದಾರೆ. ಅವರು 5 ಪ್ರಮುಖ ಖಾತೆಗಳನ್ನು ಕೇಳ್ತಾ ಇದ್ದಾರೆ, 5 ಸಚಿವ ಸ್ಥಾನ ಕೊಡಬೇಕು ಅಂತ. ಅದರ ಜೊತೆಗೆ ಸ್ಪೀಕರ್ ಸ್ಥಾನವನ್ನು ಕೊಡಬೇಕು ಅಂತ. ಈ ಹಿಂದೆ ಕೂಡ TDP speaker ಸ್ಥಾನವನ್ನು ಕೇಳಿತ್ತು. ಅದರ ಜೊತೆಗೆ ಇಂಪಾರ್ಟೆಂಟ್ ಪೋರ್ಟ್ಫೋಲಿಯೋಸನ್ನು ಅವ್ರು ಕೇಳ್ತಿದ್ದಾರೆ ಅಂತ ಬೇಡಿಕೆ. ಏನಾದರೂ ಪಟ್ಟಿ ಕೂಡ ಹೊರಗೆ ಬಂತು. ಅದರಂತೆ ನಿತೀಶ್ ಕುಮಾರ್ ಅವರು ಕೇಳ್ತಾ ಇದ್ದಂಥ ಸಚಿವರು ಯಾವ್ದ್ಯಾವ್ದು ಖಾತೆ ಬೇಕು ಅಂತ. ಹೀಗೆ ಪ್ರತಿಯೊಬ್ಬರೂ ಸಚಿವರ ತಮ್ಮವರನ್ನು ಸಚಿವರನ್ನಾಗಿ ಮಾಡುವುದು ಮತ್ತು ಖಾತೆಯನ್ನು, ಇಂತಹ ಖಾತೆ ಬೇಕು ಅಂತ ಕೇಳೋದಕ್ಕೆ ಪ್ರಾರಂಭ ಆಗಿತ್ತು. ಅಲ್ಲೇ ಸಮಸ್ಯೆ ಪ್ರಾರಂಭ ಆಗಿತ್ತು. ಆದರೆ ಅವರ ನಡುವೆ ಯಾವುದೇ ಸಮಸ್ಯೆ ಇಲ್ಲ, ಈಗ ಆಗೋಗ್ಬಿಡುತ್ತೆ, ಪ್ರಧಾನಿ ಈಗಲೇ ಹೋಗ್ಬಿಟ್ಟು ಪ್ರಮಾಣವಚನ ಸ್ವೀಕರಿಸ್ಬಿಡ್ತಾರೆ ಅನ್ನೋ ರೀತಿ ನಮ್ಮ ಮಾಧ್ಯಮಗಳು ಹುಡ್ತಾ ಇದ್ವು. ಈ ಸಂಜೆ ಹೊತ್ತಿಗೆ ಬಂದ ಮಾಹಿತಿಯ ಪ್ರಕಾರ NDA ಇನ್ನೊಂದು ಸಭೆ ಏನಿದೆ ಅದು 7ನೇ ತಾರೀಕು ನಡೆಯುತ್ತೆ. ನಡ್ಡಾ ಅವರು ಕರೀತಾರೆ. ಆ ಸಭೆ ಏನಿದೆ, ಆ ಸಭೆಗೆ ಇವರೆಲ್ಲ ಬರುವ ಹೊತ್ತಿಗೆ ಈ ಒಂದು ಪೋರ್ಟ್ಫೋಲಿಯೋ ಹಂಚಿಕೆ ಮತ್ತು ಸಚಿವ ಸ್ಥಾನ ಯಾರ್ಯಾರಿಗೆ ಎಷ್ಟು ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನ ತಗೋಬೇಕು. ಸೊ ದೆಹಲಿ ಮೂಲಗಳ ಪ್ರಕಾರ ಯಾರ್ಯಾರು NDA ನಾಯಕರುಗಳಿದೆ ಅವರು ತಮ್ಮ ರಾಜ್ಯಕ್ಕೆ ಇವತ್ತು ತಿರುಗಿ ಹೋಗಲ್ಲ, ಅವರು ದೆಹಲಿಯಲ್ಲೇ ಇರ್ತಾರೆ. ರಾತ್ರಿ ಎಲ್ಲ ಈ ಪಿಯೂಷ್ ಗೋಯಲ್, ಈ ಚಂದ್ರಬಾಬು ನಾಯ್ಡು ಅವರನ್ನ ಮನವೊಲಿಸ್ಬೇಕು. It's not so easy. Nitish Kumar ಮತ್ತು ಚಂದ್ರಬಾಬು ನಾಯ್ಡು ಇಬ್ಬರು ಇದ್ದಾರಲ್ಲ, ಅವರಿಬ್ಬರು ಕೂಡ ಹಾರ್ಡ್ ನೆಗೋಷಿಯೇಟರ್ ಅಂತ. ಅವ್ರ ನೆಗೋಷಿಯೇಷನ್ನಲ್ಲಿ ಅವ್ರು ಕನ್ವಿನ್ಸ್ ಮಾಡೋದು ಭಾಳ ಕಷ್ಟ ಇದೆ. It's not so easy. ಅವ್ರು ಕೇಳ್ತಾರೆ, ಫಾರ್ ಎಕ್ಸಾಂಪಲ್ ಚಂದ್ರಬಾಬು ನಾಯ್ಡು ಹಣಕಾಸು ಇಲಾಖೆ ಬೇಕು ಅಂತ ಕೇಳಿದ್ದಾರೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ ತನಗೆ ಬೇಕು ಅಂತ ಕೇಳಿದ್ದಾರೆ, ಕೃಷಿ ಇಲಾಖೆ ಬರಬೇಕು ಅಂತ ಕೇಳಿದ್ದಾರೆ. ಕೃಷಿ ಇಲಾಖೆ ನನಗಿರ್ಲಪ್ಪ ಅಂತ ನಮ್ಮ ಕುಮಾರಣ್ಣ ಮೊದಲಿಂದ ಹೇಳ್ತಾ ಇದ್ದಾರೆ.
ಸೊ ಹೀಗೆ ಖಾತೆಗಳ ವಿಚಾರದಲ್ಲಿ ಒಳಗಡೆ ಶುರುವಾಗಿರುವ ಈ ಸಮಸ್ಯೆ ಇದೆಯಲ್ಲ, ಅದನ್ನು ಸರಿಪಡಿಸೋದು, ಕನ್ವಿನ್ಸ್ ಮಾಡೋದು ಹೇಗೆ? ಕಂಟಿನ್ಯೂಸ್ ಮೀಟಿಂಗ್ ನಡೀಬೇಕು ಅಲ್ವಾ? ಸೊ ಆ ಸಭೆ ಅದ್ರ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಗೊತ್ತಿಲ್ಲ. ಅದರ ಜೊತೆಗೆ ಈ ಒತ್ತಡಗಳು ಮೋದಿಯವರಿಗೆ 2014 ಮತ್ತು 19ರಲ್ಲಿ ಇಂಥ ಒತ್ತಡ ಇರಲಿಲ್ಲ. ಅವರು ಯಾರು ಬೇಕಾದ್ರೂ ತಗೋಬೋದಾಗಿತ್ತು, ಯಾರು ತಮ್ಮ ಬೇಕಾದ ಸಂಪುಟಕ್ಕೆ ಕೆಳಕ ಕೂಡಿಸು, ಹೊಡೆಯಕ್ಕೆ ಬೇಕಾದ ಖಾತೆ ಕೊಡು. ಈಗ ಸ್ಥಿತಿ ಹಾಗಿಲ್ಲ. ಆದ್ದರಿಂದ 2014 ಮತ್ತು 2019 ರೀತಿಯ ಸಚಿವ ಸಂಪುಟ ಈ ಸರ ಇರೋದು ಕಷ್ಟ. ಪಾಪ ನಮ್ಮ ನಿರ್ಮಲಕ್ಕ ಬಂದು ಹಣಕಾಸು ಸಚಿವೆ ಆಗಿದ್ದು, ಈಗ ಹಣಕಾಸು ಖಾತೆ ಮೇಲೆ ಬೇರೆ ಮಿತ್ರ ಪಕ್ಷಗಳ ಕಣ್ಣಿದೆ, ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ವಿದೇಶಾಂಗ ಖಾತೆ ಜೈಶಂಕರು, ಅದು ಅವ್ರಿಗೆ ಸಿಗುತ್ತೋ ಅಥವಾ ಇನ್ಯಾರು ಕಣ್ಣು ಹಾಕಿದಾರೆ ಗೊತ್ತಿಲ್ಲ. ಸೊ ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಳುವ ಮೋದಿಯವರ ಒಂದು ಅಪ್ರೋಚ್ ಇತ್ತಲ್ಲ, ಅದು ಈಗ ಕೊನೆಯಾಗ್ತದೆ. ಅವರು ಬೇರೆಯವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸಬೇಕಾದ ಸ್ಥಿತಿಗೆ ಬಂದಿದ್ದಾರೆ. ಅವರು ಯಾವತ್ತೂ ಕೂಡ ಅವರ ತಮ್ಮ ರಾಜಕೀಯ ಬದುಕಿನಲ್ಲಿ ಬೇರೆಯವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನೇ ಮಾಡಿಲ್ಲ. ಅವರು ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಇವನ್ನು ಅವರ ಪಕ್ಕದಲ್ಲೇ ಇರುವ ಬಲಗೈ ಅಮಿತ್ ಶಾ ಅವರನ್ನಾದರೂ ವಿಶ್ವಾಸಕ್ಕೆ ಮೋದಿಯವರು ತಗೊಂಡಿದ್ದಾರೋ ಗೊತ್ತಿಲ್ಲ ನನಗೆ. ಹಾಗೆ ಮೋದಿಯವರ ಬಗ್ಗೆ ಅಮಿತ್ ಶಾ ಅವರಿಗೆ ಎಷ್ಟು ವಿಶ್ವಾಸ ಇದೆಯೋ ನನಗೆ ಗೊತ್ತಿಲ್ಲ ಅವ್ರ ರಿಲೇಷನ್ನಲ್ಲಿ. ಸೊ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಆಡಳಿತ ನಡೆಸುತ್ತಿದ್ದ ಮೋದಿ ಈಗ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸಬೇಕಾಗಿದೆ. ಅದರ ಪ್ರಥಮ ಹೆಜ್ಜೆಯಾಗಿ ಸಚಿವ ಸಂಪುಟ ಇದೆಯಲ್ಲ, ಆ ಸಚಿವ ಸಂಪುಟದ ರಚನೆಯಾಗಬೇಕು. ಈಗ ಬರುತ್ತಿರುವ ಮಾಹಿತಿಯ ಪ್ರಕಾರ ಮೋದಿಯವರ ಜೊತೆ 8ನೇ ತಾರೀಕು ರಾತ್ರಿ 8 ಗಂಟೆಗೆ ಮೋದಿಯವರ ಜೊತೆ ಇನ್ನೊಂದು 20 ಜನ ಪ್ರಮಾಣ ವಚನ ಸ್ವೀಕರಿಸಬಹುದು ಅಂತ ಹೇಳಲಾಗ್ತದೆ. ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಾಕಂದರೆ ಕನ್ಫರ್ಮ್ ಆಗುವುದಕ್ಕೆ ಮೊದಲು ಇಬ್ಬರು ಕನ್ವಿನ್ಸ್ ಆಗಬೇಕು. ಕನ್ಫರ್ಮ್ಗಿಂತ ಮೊದಲು ಕನ್ವಿನ್ಸ್ ಆಗಬೇಕು. ಚಂದ್ರಬಾಬು ನಾಯ್ಡು ಏನಿದ್ದಾರೆ, ಅವರು ಏನು ಬೇಡಿಕೆ ಇಟ್ಟಿದ್ದಾರೆ, 10 ಬೇಡಿಕೆಗಳಿದೆ, ಅದರ ಬಗ್ಗೆ ನಿರ್ಣಯ ತಗೋಬೇಕು. ನಿತೀಶ್ ಕುಮಾರ್ ಆ ಬಗ್ಗೆ ನಿರ್ಣಯ ತಗೋಬೇಕು. ಸೊ ಇದರ ನಿರ್ಣಯ ತೆಗೆದುಕೊಳ್ಳದೇ ಏನು ಮಾಡೋಕ್ಕಾಗಲ್ಲ. ಸೊ ಸಮ್ಮಿಶ್ರ ಸರ್ಕಾರದ ಸಮಸ್ಯೆ ಇದೆಯಲ್ಲ, ಅದು ಈಗಲೇ ಪ್ರಾರಂಭ ಆಗಿದೆ. 10 ವರ್ಷಗಳ ನಂತರ ಈ ದೇಶದಲ್ಲಿ ಸಮ್ಮಿಶ್ರ ಸರ್ಕಾರ ಬರ್ತಿದೆ. ಸಮ್ಮಿಶ್ರ ಸಮಸ್ಯೆ ಈಗ ಪ್ರಾರಂಭ ಆಗಿದೆ. It is not so easy. Bulldozer ರಾಜಕಾರಣ ಮಾಡಿದಷ್ಟು ಇದು ಈಸಿ ಅಲ್ಲ.
ಯಾರ ಸಲಹೆಯೂ ಬೇಡ ಅಂದಾಗ ನೀವು ಬುಲ್ಡೋಸರ್ ಓಡಿಸಿ ಬುಲ್ಡೋಸರ್ ರಾಜಕಾರಣವನ್ನು ಮಾಡ್ಬೋದಾಗಿತ್ತು. ಆದರೆ ಈಗ BJP, Modi, Amit Shah ಇವರೆಲ್ಲ ಬುಲ್ಡೋಸರ್ ರಾಜಕಾರಣದಿಂದ ಹೊರಗಡೆ ಬರಬೇಕಾಗಿದೆ. ಸೊ ಸಮ್ಮಿಶ್ರ ಸರ್ಕಾರದಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸಬೇಕಾಗಿದೆ. ಅದಿಲ್ಲ ಅಂದರೆ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅಂತವರೇ ಬುಲ್ಡೋಸರ್ ಸರ್ಕಾರದ ಮೇಲೆ ಬುಲ್ಡೋಸರ್ ಹೊಡೆದು ಬಿಡ್ತಾರೆ. So Congress will have to wait ಅಂತ ನನಗೆ ಕಾಂಗ್ರೆಸ್ ಇನ್ನೂ ನನಗೆ ವಿವರ ಬಂದಿಲ್ಲ. ಮೀಟಿಂಗ್ ಸ್ಟಿಲ್ ಗೋಯಿಂಗ್ ಆನ್, ಖರ್ಗೆ ಅವ್ರ ಮನೆಯಲ್ಲಿ ನಡೀತಾ ಇದೆ. ಸೊ ಎಲ್ಲ ನಾಯಕರು ಪಾಲ್ಗೊಂಡಿದ್ದಾರೆ. ಸೊ ಅದೇನಾಯಿತು ಇಂಡಿಯಾ ಒಕ್ಕೂಟದ ಸಭೆ, ಅದರದ್ದೇನು ಇನ್ನರ್ ಇದೇನೋ ನಾಳೆ ನಿಮ್ಗೆ ಹೇಳ್ತೀನಿ. ಬಟ್ ಈಗ ಈ ಸಮ್ಮಿಶ್ರ ಸರ್ಕಾರದ ಮೊದಲ ಸಭೆಯಲ್ಲಿಯೇ ಸಮಸ್ಯೆ ಪ್ರಾರಂಭ ಆಗಿದೆ. ಇದೇ ಈ ಮುಂಬರುವ ಸರ್ಕಾರದ ದಿಕ್ಸೂಚಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಹಾಗೆ ಶೇರ್ ಮಾಡಿ. ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ, ಅದಿಲ್ಲದಿದ್ದರೆ ಒಂದು ಹಿಡಿ ಪ್ರೀತಿಯನ್ನು ಕೊಡಿ. ಶುಭರಾತ್ರಿ.